Hi all, welcome to Anusha Recipes. ಇವತ್ತಿನ ರೆಸಿಪಿಯಲ್ಲಿ ಹಸಿರು ಮೊಳಕೆ ಕಾಳು ಫ್ರೈ ರೆಸಿಪಿ ಬಂದು ತುಂಬಾ ಹೆಲ್ದಿ ಮತ್ತು ತುಂಬ ಟೇಸ್ಟಿ ಅಂತಲೇ ಹೇಳ್ಬೋದು. ಈಗ ಹಸಿರು ಕಾಳನ್ನ ಒಂದಿನ ಉಣಿಯಾಕಿ ಮತ್ತೆ ಒಂದಿನ ಅದನ್ನು ಮೊಳಕೆ ಕಟ್ಟಿಸಿ ಆ ನಂತರ ಇದನ್ನು ಫ್ರೈ ಮಾಡಬೇಕಾಗತ್ತೆ. ಈಗ ನೋಡಿ, ನಾನು ಹಸಿರು ಕಾಳು ಮೊಳಕೆ ಬಂದಿರೋಂಥ ಹಸಿರು ಕಾಳಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ಕಡಿಮೆ ಉರಿಲಿ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ. ಇದು ಈ ರೀತಿ ಚೆನ್ನಾಗಿ ಕುದಿದ ನಂತರ ಇದನ್ನು ನಾವು ಒಂದು ಬಟ್ಲಿಗೆ ಬಸ್ತಿಟ್ಕೋಬೇಕಾಗತ್ತೆ, ನೀರೆಲ್ಲ ಸೋಸಿ. ಈಗ ಫ್ರೈ ಮಾಡೋದಕ್ಕೆ ಒಂದು ಬಾಣಲಿಗೆ ಕಡಿಮೆನೇ ಎಣ್ಣೆ ಹಾಕೋಬೇಕಾಗತ್ತೆ. ಒಂದೆರಡು ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ, ನಮ್ಮ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಮತ್ತು ಅರಿಶಿನ ಪುಡಿ, ಇದು ಮೂರೂ ಹಾಕ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಎಣ್ಣೆಯಲ್ಲಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದ ನಂತರ ನಾವಿದಕ್ಕೆ ಆಗಲೇ ಕುದಿಸಿಟ್ಕೊಂಡಂತಹ ಮೊಳಕೆ ಕಾಳನ್ನ ಹಾಕ್ಕೊಂಡು 2 ನಿಮಿಷಗಳ ಕಾಲ ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂತಹ ಮೊಳಕೆ ಕಾಳು ಫ್ರೈ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಮೊಳಕೆ ಕಾಳು, ಹಸಿರು ಕಾಳು ಮೊಳಕೆ ಕಾಳಲ್ಲಿ ತುಂಬಾ ಪ್ರೋಟೀನ್ ಅಂಶ ಅತಿ ಹೆಚ್ಚಾಗಿರುತ್ತೆ. ಆ್ಯಂಡ್ ಇದು ಡಯಟ್ ಮಾಡೋರಿಗೆ ಆಗಲಿ ಎಲ್ಲರಿಗೂ ತುಂಬಾ ಒಳ್ಳೆಯದು, ತುಂಬಾ ಹೆಲ್ದಿನೂ ಕೂಡ ಮತ್ತು ಟೇಸ್ಟಿನೂ ಕೂಡ. ಈ ರೆಸಿಪಿ ನಾನು ನೀವು ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದನ್ನು ಈವ್ನಿಂಗ್ ಟೈಮ್ ಒಂದು ಸ್ನ್ಯಾಕ್ಸ್ ರೀತಿ ಕೂಡ ಕನ್ಸ್ಯೂಮ್ ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.